ಪತ್ರಕರ್ತ BD Ravi ಹಾಗೂ ಪಶುವೈದ್ಯಕೀಯ ಆಸ್ಪತ್ರೆಯ ಕಾಂಪೌಂಡರ್ ಗುರು ಅವರ ಸಮಯಪ್ರಜ್ಞೆ ಉಳಿಯಿತೊಂದು ಸಿಂಧಿ ಹಸುವಿನ ಜೀವ. ಜೊತೆಯಲ್ಲಿ ಆಗಬೇಕಾದಂಥ ದೊಡ್ಡ ಅನಾಹುತ ತಪ್ಪಿತು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದ ಮಾರಿಕಾಂಬ ದೇವಸ್ಥಾನದ ಪಕ್ಕದಲ್ಲಿ ಟಿಸಿಯ ಕೆಳಭಾಗದಲ್ಲಿ ವಿದ್ಯುತ್ ಪ್ರವಾಹಿಸಿ ಮೇವಿಗಾಗಿ ಮೇಯುತ್ತಾ ಹೋದ ಹಾಲು ಕೊಡುವ ಸಿಂಧಿ ಹಸು ಕರೆಂಟ್ ಹೊಡೆಸಿಕೊಂಡು ನೆಲದಲ್ಲಿ ಬಿದ್ದು ಒದ್ದಾಡುತ್ತಿತ್ತು. ಜನ ಸಂಚಾರ ಹೆಚ್ಚಿರುವ ಈ ಸ್ಥಳದಲ್ಲಿ ಸ್ಥಳೀಯರು ಏನು ಮಾಡುವುದೆಂದು ದಿಕ್ಕು ತೋಚದೆ ಒಬ್ಬರಿಗೊಬ್ಬರು ಸಲಹೆ ನೀಡುತ್ತಿದ್ದರು. ಆ ಸಂದರ್ಭದಲ್ಲಿ ಅದೇ ಮಾರ್ಗದಲ್ಲಿ ಹೋಗುತ್ತಿದ್ದ ಪತ್ರಕರ್ತ BD Ravi ಸ್ಥಳಕ್ಕೆ ಹೋಗಿ ಗ್ರೌಂಡಿಂಗ್ ಆದ ಕರೆಂಟಿನ ಜಾಗದಲ್ಲಿ ಯಾರೂ ಹೋಗದಂತೆ ತಿಳಿ ಹೇಳುತ್ತಾ ತಕ್ಷಣ ಸಂಬಂಧಪಟ್ಟ ಮೆಸ್ಕಾಂ ಇಲಾಖೆಯ ಅಧಿಕಾರಿಯವರಿಗೆ ಫೋನ್ ಮೂಲಕ ಕರೆ ಮಾಡಿ ಕರೆಂಟನ್ನು ಬಂದ್ ಮಾಡುವಂತೆ ತಿಳಿಸಿದರು. ಕರೆಗೆ ಸ್ಪಂದಿಸಿದ ಮೆಸ್ಕಾಂ ಅಧಿಕಾರಿಗಳು ಕರೆಂಟ್ ಬಂದ್ ಮಾಡಿದರು.
ಇದಾಗಿದೆ, ತೆಗ್ದಿದ್ದಾರೆ, ಪವರ್ ಸಪ್ಲೈ ತೆಗ್ದಿದ್ದಾರೆ.
ನಂತರ ಆ ಹಸುವಿಗೆ ಧನಾಸ್ಪತ್ರೆಯ ಕಾಂಪೌಂಡರ್ ಗುರು ಮತ್ತು ಸ್ಥಳೀಯರು ಸೇರಿ ಹಸುವನ್ನ ಎದ್ದೇಳಿಸಿ ನಂತರ ಪ್ರಥಮ ಚಿಕಿತ್ಸೆ ಕೈಯು ಕಾಲು ತಿಕ್ಕುವುದರ ಮೂಲಕ ಆ ಹಸುವನ್ನ ಎದ್ದೇಳಿಸಿ ಕಳಿಸಿದರು.
ಸುಸ್ತಾಯ್ತು, ಇರಲಿ, ಈಗ ಒಂದು 5 ನಿಮಿಷ ಇರಲಿ. ಬಾ ಬಾ ಬಾ. ಒಂಚೂರು ಅದು ಆ ಕಡೆಯಿಂದ ಇದ್ ಬೇಕಾ ನೋಡು.
ಸ್ಥಳಕ್ಕೆ ಆಗಮಿಸಿದ ಮೆಸ್ಕಾಂ ಇಲಾಖಾ ಅಧಿಕಾರಿಗಳು ಹಾಗೂ ಲೈನ್ ಮ್ಯಾನ್ ಟಿಸಿಯ ಸುತ್ತಮುತ್ತ ಇರುವ ಗಿಡಗಂಟಿಗಳನ್ನು ತೆಗೆಸುವುದಾಗಿ ತಿಳಿಸಿದರು.
ಅದನ್ನೊಂಚೂರು ಇಟ್ಕ ಹಂಗೆ ಇಟ್ಕೊಂಡು ಒಂಚೂರು ಏನೋ ಇದ್ ಮಾಡ್ಬೇಕಾ ನೋಡು ಒಂಚೂರು. ಮೊಗ್ಗಿಗೆಲ್ಲ ಹೋಯ್ತು, ಹೋಯ್ತು.
ಒಟ್ಟಾರೆಯಾಗಿ ಇವತ್ತು ನಡೆಯಬೇಕಾಗಿದ್ದಂಥ ದೊಡ್ಡ ಅನಾಹುತ ಸ್ವಲ್ಪದರಲ್ಲೇ ತಪ್ಪಿದೆ.
ಯಾರ್ದು ಅಂತ ಗೊತ್ತಿಲ್ಲ. ಓಡ್ಸ್, ಓಡ್ಸ್, ಅದೊಂಚೂರು ಇಟ್ಕೊಂಡು ಇದ್ ಮಾಡು.
ಹಾಗಾಗಿ ಇನ್ನು ಮುಂದಾದರೂ ಗ್ರಾಮಾಡಳಿತ ಮತ್ತು ಮೆಸ್ಕಾಂ ಇಲಾಖಾ ಅಧಿಕಾರಿಗಳು ಟಿಸಿಯು ಇರುವ ಸುತ್ತಮುತ್ತ ಈ ರೀತಿಯ ಕಳೆ ಗಿಡಗಳನ್ನು ತೆಗೆದು ಹಾಕುವಂತೆ ಸಾರ್ವಜನಿಕರು ಒತ್ತಾಯಿಸಿರುತ್ತಾರೆ.
ಅದೊಂಚೂರು ಇಲ್ಲ, ಒಳ್ಳೇದಾಯ್ತು. ಇಟ್ಕ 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 ಒಂದ್ ನಿಮಿಷ.